ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ವರಮಹಾಲಕ್ಷ್ಮಿ ಹಬ್ಬ ನಿಮ್ಮ ಮನೆಯಲ್ಲಿ ಹೇಗಾಯಿತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಮನೆಯಲ್ಲಿ ನಾವು ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದ್ವಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಬೇರೆ ಎಲ್ಲ ಹಬ್ಬಗಳಿಗಿಂತ ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದರೆ ಸಡಗರ ಸಂಭ್ರಮ ಅಲ್ವಾ? ಅದೇ ರೀತಿಯಾಗಿ ಶ್ರಮನೂ ಜಾಸ್ತಿ ಇರುತ್ತೆ. ನಾವು ಹೂವು ತರೋಣ ಅಂತ ಮಾರ್ಕೆಟ್ಗೆ ಬುಧವಾರನೇ ಹೋದ್ವಿ. ಬುಧವಾರ ಮಾರ್ಕೆಟಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ಜನ, ಕಾಲಿಡೋಕ್ಕೂ ಜಾಗ ಇರಲಿಲ್ಲ. ಆದರೆ ನಾವು ಹೂವುಗಳನ್ನು ತೊಗೊಂಡು ಬಂದ್ವಿ. ಈ ಅಶೋಕ ಹೂವು ಮಾರ್ಕೆಟಲ್ಲಿ ಸಿಕ್ಕೋದಿಲ್ಲ. ನಾನು ಒಂದು ಗಿಡದಿಂದ ಅದನ್ನು ಕಿತ್ಕೊಂಡು ಬಂದು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಬಂದೆ. ಆ ಒಂದು ಹೂವದಿಂದ ಎಲ್ಲ ಈ ರೀತಿ ಕುಚ್ಚು ರೀತಿ ಸಿದ್ಧತೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಹಾರಕ್ಕೋಸ್ಕರ. ಅದಾದಮೇಲೆ ನಾವು ಮಾರ್ಕೆಟಿಂದ ಹೂಗಳು ತಂದಿರೋದನ್ನೆಲ್ಲ ಒಂದೊಂದು ಹಾರ ಮಾಡಿಕೊಂಡೆ. ಮಲ್ಲಿಗೆ ಹೂವು ತರುವಾಗ ಮೊಗ್ಗಾಗೇ ಇತ್ತು, ತಂದ ಮೇಲೆ ನೋಡಿ ಈ ರೀತಿ ಹರಳ್ಬಿಟ್ಟಿದೆ. ಇದರಿಂದ ಒಂದು ಸಣ್ಣ ಹಾರ ಮಾಡ್ಕೊಂಡಿದ್ದೀನಿ. ಈ ಹಾರ ಮಾಡ್ಕೊಂಡಾದಮೇಲೆ ನಾನು ಬೇರೆ ಹೂಗಳಿಂದ ಒಂದೊಂದು ಮಾಲೆಯನ್ನು ಮಾಡ್ಕೊಂಡಿದ್ದೀನಿ. ಹೂಗಳೆಷ್ಟು ಬೆಲೆ ಅಲ್ವಾ, ಎಷ್ಟು ಬೆಲೆ ಇದ್ದರೂ ನಾವು ದೇವರಿಗೆ ಹಾಕಲೇಬೇಕು. ಈ ರುದ್ರಾಕ್ಷಿ ಹೂವದಿಂದ ನಾನು ಸುಗಂಧರಾಜ ಹೂವು ಸೇರಿಸಿ ಒಂದು ಮಾಲೆಯನ್ನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ವರ್ಷ ನಾವು ದೇವಿಗೆ ಉಡಿಸ್ತಾ ಇರೋ ಸೀರೆ ಕಾಂಬಿನೇಷನ್ ಆಗಿ ಈ ಒಂದು ಇರಲಿ, ಹಾರ ಇರಲಿ ಅಂತ. ಗುರುವಾರ ಸಂಜೆನೇ ನಾನು ಈ ಒಂದು ಸಿದ್ಧತೆ ಎಲ್ಲ ನಾವು ಮಾಡ್ಕೊಂಡ್ಬಿಟ್ವಿ. ಈ ಒಂದು ಮಣೆ ಹಾಕಿ ಮಣೆ ಮೇಲೆ ನಾನು ಹೇಳ್ದಂತೆ ಹಿಂದಿನ ವಿಡಿಯೋದಲ್ಲೆಲ್ಲ ಅಷ್ಟದಳ ಪದ್ಮನ ಬರ್ಕೊಬೇಕು. ಅಷ್ಟದಳ ಪದ್ಮ ರಂಗೋಲಿ ಅಂತ ಅಂದರೆ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ, 8 ದಳಗಳಿರುವಂಥ ಒಂದು ಕಮಲದ ರಂಗೋಲಿ. ಇದನ್ನು ನಾನು ಗಂಧ ಮತ್ತು ಅರಿಶಿನ ಸೇರಿಸಿ ಬರ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮ ಒಂದೊಂದು ದಳದ ಕೊನೆಯಲ್ಲೂ ಅರಿಶಿನ ಕುಂಕುಮ ಹಚ್ಕೊಂಡಿದ್ದೀನಿ. ಇದಾದಮೇಲೆ ಈ ರೀತಿ ಬ್ಯಾಕ್ಗ್ರೌಂಡ್ಗೆ ಒಂದು ಸೀರೆ ಮತ್ತು ಭತ್ತದ ತೋರಣ ಮತ್ತು ವೆಲ್ಗರಿಯ ತೋರಣ, ಹಾಗೆ ಈ ಒಂದು ಗಿಣಿಗಳನ್ನೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇದಾದಮೇಲೆ ಬೆಳಗ್ಗೆನೇ ಪ್ರಾತಃ ಕಾಲದಲ್ಲಿ ಹೊಸ್ಲು ಪೂಜೆ ಆಯಿತು. ಹೊಸ್ಲು ಪೂಜೆನ ಮುಖ್ಯವಾಗಿ ಪ್ರಥಮವಾಗಿ ನಾವು ಮಾಡಲೇಬೇಕು. ಯಾಕಂದರೆ ಯಾವುದೇ ಒಂದು ದೇವರ ಆಗಮನ ಆಗಬೇಕಂದ್ರೆ ಹೊಸ್ಲನ್ನೇ ದಾಟಿ ಬರಬೇಕಲ್ವ. ಪ್ರಥಮವಾಗಿ ಹೊಸ್ಲು ಪೂಜೆ ಆಗಬೇಕು. ನಾವು ನಮ್ಮ ಮನೆಯಲ್ಲಿರುವಂಥ ದೇವಿ ಮೂರ್ತಿಯನ್ನು ಈ ಹೊಸ್ಲು ದಾಟಿಸಿ ಮನೆ ತುಂಬಿಸ್ಕೊಳ್ಳೋ ರೀತಿ ಸೇರನ್ನು ಇಟ್ಟು ಅಕ್ಕಿ ಬೆಲ್ಲವನ್ನು ಹಾಕಿ ಸೇರು ಒದ್ದಿಸಿ ಕರ್ಕೊಂಡು ಬರ್ತೀವಿ. ಇದು ನಮ್ಮ ಒಂದು ಸಂಪ್ರದಾಯ, ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ರೀತಿ ಸೇರು ಒದ್ದು ಕರೆಸ್ಕೊಂಬರೋದು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆನೇ ನಾವು ಈ ಒಂದು ಆಚರಣೆಯನ್ನು ಮಾಡಿಬಿಡ್ತೀವಿ. ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಬೆಳಗ್ಗೆ 5 ಗಂಟೆಗೆ ನೀವು ದೀಪ ಹಚ್ಚಿ ಪ್ರಾರಂಭ ಮಾಡಿಬಿಟ್ರೆ ಆಮೇಲೆ ನಿಧಾನಕ್ಕೆ ನೀವು ಪ್ರತಿಯೊಂದು ಕೆಲಸಗಳನ್ನು ಮಾಡ್ಕೊಳ್ತಾ ಹೋಗ್ಬೋದು. ನೀವು 5 ಗಂಟೆಗೆ ಪೂಜೆ ಮಾಡೋಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ನೀವು ದೀಪವನ್ನು ಹಚ್ಚಿ ಪ್ರಾರಂಭ ಮಾಡಿ ನಂತರ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು.
ದೇವಿ ಮೂರ್ತಿಯನ್ನು ನಾವು ಈ ರೀತಿಯಾಗಿ ಸೇರು ಒದ್ದಿ ಮನೆಯನ್ನು ತುಂಬಿಸ್ಕೊಳ್ಳುವಂಥ ಕಾರ್ಯವನ್ನು ನಾವು ಪ್ರತಿ ವರ್ಷವೂ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದಾದ ನಂತರ ದೇವಿಗೆ ಪಂಚಾಮೃತ ಅಭಿಷೇಕ ಎಲ್ಲವನ್ನ ಮಾಡ್ತಾ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ಈ ಒಂದು ಆಚರಣೆಯಿಂದ ನಮ್ಮ ಮನೆಗೆ ಸಾಕ್ಷಾತ್ ದೇವಿನೇ ಬಂದಂತೆಯೇ ನಮಗೆ ಅನಿಸುತ್ತೆ ಅಲ್ವಾ? ಎಷ್ಟು ಖುಷಿಯಾಗತ್ತೆ ಅಂತ ನೀವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಈಗ ಪ್ರಥಮವಾಗಿ ಗಣಪತಿ ಪೂಜೆಯನ್ನು ಮಾಡಿ ನಾವು ದೇವಿಗೆ ಆರತಿಯನ್ನು ಎತ್ತಿ ಈ ರೀತಿ ಸೇರನ್ನು ಒದಿಸಿ ಆ ನಂತರ ದೇವಿಗೆ ಅಭಿಷೇಕ. ದೇವಿಗೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಹಣ್ಣುಗಳು ಈ ರೀತಿಯಾಗಿ ಮಂಗಳ ದ್ರವ್ಯಗಳಿಂದ ಎಲ್ಲ ಅಭಿಷೇಕ ಆಯಿತು. ಭಕ್ತಿಯಿಂದ ಶ್ರದ್ಧೆಯಿಂದ ಯಾವುದೇ ಒಂದು ಕೆಲಸ ಮಾಡಿದ್ರೂ ಅದು ಖಂಡಿತವಾಗ್ಲೂ ಫಲ ಕೊಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕಂದರೆ ದೇವಿ ಪೂಜೆ ವೇಳೆಯಲ್ಲಿ ದೇವಿ ಪ್ರಸಾದ ಎಷ್ಟು ಚೆನ್ನಾಗಾಯಿತು ನೋಡಿದ್ರಲ್ವಾ? ಇನ್ನು ಪೂಜೆ ಮಾಡುವಂತಹ ವೇಳೆಯಲ್ಲಿ ಸಾಕಷ್ಟು ಬಾರಿ ದೇವಿ ಪ್ರಸಾದ ಆಯಿತು. ಆದರೆ ಅದನ್ನೆಲ್ಲ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆದರೆ ವಿಡಿಯೋವನ್ನು ಕ್ಯಾಪ್ಚರ್ ಮಾಡ್ತಾ ನಾವು ಹೋದರೆ ದೇವರು ಖಂಡಿತವಾಗ್ಲೂ ಆ ಸಮಯದಲ್ಲಿ ಪ್ರಸಾದವನ್ನು ಮಾಡೋದೇ ಇಲ್ಲ. ಯಾಕಂದರೆ ನಮಗಿಂತ ಬುದ್ಧಿವಂತರು ದೇವರಲ್ವಾ, ಅದಕ್ಕಾಗಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ಭಕ್ತಿ ಅನ್ನೋದು ಮುಖ್ಯ. ಯಾವುದೇ ರೀತಿಯಾಗಿ ಅಲಂಕಾರ ಆಗಿರ್ಬೋದು, ಆಡಂಬರ ಆಗಿರ್ಬೋದು, ಯಾವುದು ಮುಖ್ಯವಾಗೋದಿಲ್ಲ. ಇದರಲ್ಲಿ ಭಕ್ತಿ ಮಾತ್ರ ಮುಖ್ಯವಾಗುತ್ತೆ. ನಮ್ಮ ಮನೆಯ ವರಮಹಾಲಕ್ಷ್ಮಿ ಸರಳವಾಗಿಯೂ ಅದ್ಧೂರಿಯಾಗಿಯೂ ಭಕ್ತಿಯಿಂದಲೂ ಕೂಡಿತ್ತು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಸರಳವಾಗಿಯೂ ಅಂತ ಅಂದರೆ ನಾವು ಯಾವುದೇ ರೀತಿಯಾಗಿ ದುಡ್ಡನ್ನು ಪ್ರದರ್ಶನ ಮಾಡಿ ಆಚರಿಸಿಲ್ಲ. ಹಾಗೆಯೇ ಅದ್ಧೂರಿಯಿಂದ ಅಂತ ಹೇಳಬೇಕಂದ್ರೆ ನಾವು ಭಕ್ತಿಯಿಂದ ದೇವಿ ಪೂಜೆ ಮಾಡುವಂತಹ ಸಂದರ್ಭದಿಂದ ದೇವಿ ಪೂಜೆ ಮುಗಿಯುವವರೆಗೂ ಸಹಸ್ರನಾಮದೊಂದಿಗೆ ಅಷ್ಟೋತ್ತರದೊಂದಿಗೆ ದೇವಿಯನ್ನು ಸಂತೃಪ್ತಿಪಡಿಸಿ ಪೂಜೆಯನ್ನು ಮಾಡಿದ್ದೀವಿ. ಇನ್ನೊಂದು ನೀವು ಗಮನಿಸಿದ್ರೆ ಸಾಕಷ್ಟು ಮನೆಗಳಲ್ಲಿ ಈ ಪೈರುಗಳನ್ನು ಬೆಳೆಸ್ತಾರೆ. ರಾಗಿ ಪೈರಾಗಿರ್ಬೋದು, ಗೋಧಿ ಪೈರಾಗಿರ್ಬೋದು, ಈ ರೀತಿ ಪೈರುಗಳನ್ನು ಬೆಳೆಸ್ತಾರೆ. ನಮ್ಮ ಮನೇಲೂ ಕೂಡ ನಾವು ಬೆಳೆಸಿದ್ದೀವಿ. ಯಾಕೆ ಆ ಪೈರುಗಳನ್ನು ಬೆಳೆಸೋದು ಅಂತ ಅಂದರೆ ಅದನ್ನು ನಾವು ಶೋಗಾಗಲಿ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕಾಗಲಿ ಬೆಳೆಸೋದಿಲ್ಲ. ಅದು ಒಂದು ಕಡೆ ಲೆಕ್ಕಕ್ಕಾದರೆ ನಾವು ಬೆಳೆಸೋದು ಏನಕ್ಕಪ್ಪ ಅಂದರೆ ಆ ಒಂದು ಪೈರು ಎಷ್ಟು ರೀತಿಯಾಗಿ ಅಭಿವೃದ್ಧಿಯಿಂದ ಬೆಳೆಯುತ್ತೋ ಅದೇ ರೀತಿ ನಮ್ಮ KUTUMBA ಕೂಡ ಅಭಿವೃದ್ಧಿಯಾಗತ್ತೆ ಅನ್ನೋ ಒಂದು ಸಾಂಕೇತಿಕವಾಗಿ ಈ ಪೈರನ್ನು ಬೆಳೆಸೋದು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಕಷ್ಟು ಜನ ಮನೆಗೆ ನಾನು ಕೂಡ ಭೇಟಿ ಕೊಟ್ಟಿದ್ದೆ. ಆದರೆ ಕೆಲವೊಂದು ಮನೆಯಲ್ಲಿ ನಾನು ಗಮನಿಸಿರೋದೇನಪ್ಪ ಅಂದರೆ ತಪ್ಪುಗಳನ್ನು ನಾವು ಗೊತ್ತಿಲ್ಲದೆ ಮಾಡಿದ್ರೆ ಅದಕ್ಕೆ ಪರಿಹಾರ ಇರುತ್ತೆ. ಆದರೆ ಗೊತ್ತಿದ್ದು ಮಾಡಿದ್ರೆ ಅದಕ್ಕೆ ಪರಿಹಾರ ಇರೋದಿಲ್ಲ. ಅದು ಯಾವ್ದಾರ ಒಂದು ಮುಖಾಂತರದಿಂದ ನಾವು ತಿಳ್ಕೊಂಡ್ಮೇಲೆ ಆ ತಪ್ಪುಗಳನ್ನು ಮಾಡಬಾರ್ದು. ಆದಷ್ಟು ನಾವು ಯಾವುದನ್ನಾದರೂ ಒಂದು ವಿಚಾರವನ್ನು ಒಬ್ಬರಿಂದ, ಒಂದು ಟಿವಿಯಿಂದ, ಒಂದು ಮಾಧ್ಯಮದಿಂದ ತಿಳ್ಕೊಂಡ ಮೇಲೆ ಮತ್ತೆ ಅದೇ ತಪ್ಪುಗಳನ್ನು ಮಾಡಿದ್ರೆ ಖಂಡಿತ ಅದು ತಪ್ಪಾಗುತ್ತೆ. ಆದಷ್ಟು ಆ ತಪ್ಪುಗಳನ್ನು ಮಾಡೋದು ಕಡಿಮೆ ಮಾಡಿ. ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಈ ದುಡ್ಡುಗಳನ್ನು ಪ್ರದರ್ಶನ ಮಾಡೋ ವಿಚಾರದ ಬಗ್ಗೆ. ನಮ್ಮ ಮನೆಯಲ್ಲಿ ನಾವು ಲಕ್ಷ್ಮಿಯ ಮುಂದ್ಗಡೆ ಒಂದು ಕಳಸವನ್ನು ಇಟ್ಟಿದ್ದೀವಿ. ಏನಪ್ಪ ಆ ಕಳಸ ಅಂದರೆ ಸತ್ಯನಾರಾಯಣ ಸ್ವಾಮಿ. ನಾವು ಲಕ್ಷ್ಮಿಯನ್ನು ಪೂಜಿಸಿದ್ರೆ ಸಾಕ, ಲಕ್ಷ್ಮಿಯ ಪತಿ ಬೇಡವಾ? ಪತಿ ಇಲ್ಲದೆ ಪತ್ನಿ ಎಲ್ಲೂ ಬರೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ಪತಿಯನ್ನು ಆರಾಧಿಸಬೇಕು, ಆನಂತರ ಪತ್ನಿಯನ್ನು ಆರಾಧಿಸಬೇಕು. ಈ ರೀತಿಯಾಗಿತ್ತು namma mane varamahalakshmi. ನೀವು ನಿಮ್ಮ ಮನೆ ವರಮಹಾಲಕ್ಷ್ಮಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಹಾಗೆ ಮುಂದಿನ ವಿಡಿಯೋಗೆ ನೀವೆಲ್ಲರೂ ಕಾತುರದಿಂದ ಕಾಯ್ತಾರಿ. ಮುಂದಿನ ವಿಡಿಯೋದೊಂದಿಗೆ ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ. ನೀವೆಲ್ಲರೂ ತಪ್ಪದೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ ನಮ್ಮ ವಿಡಿಯೋನ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.